ಹಲೋ, ನಮಸ್ಕಾರ ಎಲ್ರಿಗೂ. ನನಗೆ ಸಾಕಷ್ಟು ಜನ ಹೇಳ್ತಾಯಿದ್ರು, ಈ ಒಂದು ಚಿಕ್ಕದಾದ ಒಂದು ಕೋಟೆ ಇದೆ, Explore ಮಾಡಿ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ಬಂದಿದ್ದೀನಿ. ಸೊ ನೋಡೋಣ ಇಲ್ಲಿ ಏನೇನು ಇತಿಹಾಸ ಇದೆ ಅಂತ ಕೇಳೋಣ. ಇದು ನೋಡಿ, ಇದು ನೀರಿನ ದೊಣೆ ಇದು. ಸ್ಟಾರ್ಟಿಂಗು ನೋಡೋಕ್ಕೆ ಹಿಂಗೆ ಸಿಗುತ್ತೆ. ಒಳಗಡೆ ಹೋದರೆ ಸುತ್ತಮುತ್ತ ಕೋಟೆ ಥರ ಇದೆ, ಎಲ್ಲ ಹಾಳಾಗಿದೆ. ಯಾವುದೋ ದೇವಸ್ಥಾನ ಬೇರೆ ಕಟ್ತಾ ಇದ್ದಾರೆ, ನೋಡೋಣ. ಈ ಥರ ವೀಡಿಯೋಗಳಿಗೆ ಸಪೋರ್ಟ್ ಮಾಡಬೇಕು. ಇದು ಕಲ್ಯಾಣಿ, ಇದು ನೀರಿದೆಯಾ ಗೊತ್ತಿಲ್ಲ, ಸ್ವಲ್ಪ ಇದೆ. ಇದು ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ. ಇದು ಪುರಾತನ ದೇವಸ್ಥಾನ. ಇಲ್ಲಿ ಹೈದರಾಲಿ ಕಾಲದಲ್ಲಿ ಇದು ನಿರ್ಮಾಣ ಆಗಿರೋದು. ಇಲ್ಲಿನ ಪಾಳೆಗಾರರು ಯಾರಾಗಿದ್ರು ಅವರು, ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ಏನಂದರೆ ಅವ್ರು ಹಂಗೆ ಹೇಳಿತ್ತು. ಸೊ ಇಲ್ಲಿ ನೆಲೆಗೊಂಡಿರೋದು ರಂಗನಾಥ ಸ್ವಾಮಿ ದೇವರಂತೆ. ಸೊ ಇಷ್ಟು ಬೃಹದಾಕಾರವಾದ ಒಂದು ಏನು ಇದೆ ಕಾಂಪೌಂಡು, ಇದೆಲ್ಲ ಪುರಾತನ ಕಾಲದಲ್ಲಿ ನಿರ್ಮಾಣ ಆಗಿರೋವಂಥದ್ದು. ನಮಗೆ ಏನು ಹೇಳಿದ್ರು ಇಲ್ಲಿ ಅಂದರೆ, ಹೈದರಾಲಿ ಕಾಲದಲ್ಲಿ, ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇವೆಲ್ಲ ಆಗಿರೋದು ಅಂತ ಹೇಳಿದ್ರು. ಸೊ ಸುಮಾರು ಜನ ಬಂದು ಇಲ್ಲೆಲ್ಲ ಯುದ್ಧಗಳು ಮಾಡಿ ಇಲ್ಲೆಲ್ಲ ವಶಪಡಿಸ್ಕೊಂಡು ಜಾಗಗಳನ್ನ ಮತ್ತೆ ಬಿಟ್ಟೋಗಿದ್ದಾರೆ ಹಿಂದಿನ ಕಾಲದಲ್ಲಿ. ಈ ವಿಡಿಯೋ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.